ಹೇಳ್ತೀವಿ? ನಮಗೆಲ್ಲ ಏನ್ ಹೇಳ್ ಕಳ್ಸಾರ? ಅತ್ತಿ ಮನಿಗ್ ಹೊಂಟಿರಿ, ಹೊಂದ್ಕೋರಿ, ಚಂದಂಗಿರ್ರಿ, ಅತ್ತಿ ಮಾವನ್ ತಂದಿ ತಾಯಿ ಹಂಗ ತಿಳ್ಕೊರಿ. ತಂದಿ ತಾಯಿ ತಿಳ್ಕೊಳಿಕ್ ಸಾಧ್ಯ ಇಲ್ಲ, ನಾನು ಒಪ್ತೇನೆ, ನಾ ಅತ್ತೆ ಆದ್ರೂ ಅದು ಸಾಧ್ಯ ಇಲ್ಲ. ಅತ್ತೆ ಅತ್ತಿನೇ, ತಾಯಿ ತಾಯಿನೇ. ಆದ್ರ ಹಂಗ ತಿಳ್ಕೊಡ್ರಿ, ಎಲ್ಲಾರ್ನೂ ಹಚ್ಕೋರಿ. ಗಂಡು ಒಬ್ಬನೇ ನಿನ್ನವ ಅಲ್ಲ, ಆಜು ಬಾಜುದವ್ರನ್ನೂ ಹಚ್ಕೋರಿ, ನೆರಿ ಹರಿಯವ್ರನ್ನ ಹಚ್ಕೋರಿ. ಹೆಚ್ಚು ಕಮ್ಮಿ ಆದ್ರ ತಡ್ಕೊಂಡ್ ಹೋಗು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಯ್ದ್ ನಾವು ಚಾಡ ಹೇಳಿಕತ್ತೀವಿ ಅಂದ್ರ ಇವೆಲ್ಲ ಇರೋವೆ ತಂಗಿ, ನಾವೆಲ್ಲ ಅನುಭವಿಸಿ ಇಲ್ಲಿಗೆ ಬಂದೇವಿ. ಹಾ, ಒಂದ್ ಮನಿಗ್ ನಾವು ಹೋದ್ವಿ ಅಂದ್ರ ಒಂದೇ ಸಲಕ್ ಮಾಲಕರನ್ ಮಾಡೋದಿಲ್ಲ ನಮ್ಮನ್ನ. ಆ ಮಾಲಕತ್ವ ಪಡ್ಕೋಬೇಕಂದ್ರ, ಗೃಹಿಣಿಯಾಗಿ ಹೋದಾಕಿ ಗೃಹ ಸ್ವಾಮಿನಿ ಆಗ್ಬೇಕಂದ್ರ ಅದ್ರ ಹಿಂದ ತಪಸ್ಸದ, ಸಂಯಮ ಅದ, ಅದ್ರ ಹಿಂದ ತ್ಯಾಗ ಅದ, ಪರಿಶ್ರಮ ಅದ. ಇವೆಲ್ಲಾ ಬಿಟ್ಟು ನಾ ಹೋದ ದಿವ್ಸ ಚಾವಿ ನನ್ ಕೈಯಾಗ ಕೊಟ್ಟು ಬಿಡ್ಲಿ, ಎಲ್ಲಾ ಅಧಿಕಾರ ನನ್ಗ್ ಬರ್ಲಿ, ಆ ಗಂಡ ನಾವ್ ನನ್ ಕೈಯಾಗ ಬರ್ಲಿ. ನಿನ್ ಗಂಡನ್ ಒಂದು ನಿನ್ ಕೈಯಾಗ ಇಟ್ಕೋ ತಂಗಿ, ಉಳ್ದದ್ದೆಲ್ಲ ಬಿಟ್ಟು ಬಿಡಿ. ಇದನ್ನ ಕಲಿಸ್ತೇವಿಲ್ಲ ಇವತ್ತ. ಯಾರ ಏನಾರ ಅಂದ್ರ ನೋಡ, ಫೋನ್ ಮಾಡ, ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆ ಮುಂದೆ ಬಂದ್ ನಿಂತಾರ, ಅಷ್ಟು ವ್ಯವಸ್ಥಾನ ಮಾಡ್ತೇನೆ. ಗಂಡು ಹುಡುಗನಂಗ್ ಬೆಳೆಸೇನಿ, ಕಳಸ್ರ ನನ್ ಮನೆಗ್, ನಾನು ನೋಡ್ಕೋತೇನೆ. ಈಗ ಮಾಡೋದ್ರಿಂದ ನಾವ್ ಏನ್ ಸಾಧನೆ ಮಾಡ್ಲಿಕತ್ತೀವಿ? ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನ ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರ ಆಕೆಗೆ ಗೌರವವನ್ನ ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು.